ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಏನಿದು ಫಸ್ಟ್ನಲ್ಲೇ ಹೂ ತೋರಿಸ್ತಿದ್ದಾಳಲ್ಲ, ಏನಿದು, ಇದನ್ನು ಏನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವು ನನಗೆ ನಮ್ಮ ಪಕ್ಕದ ಮನೆಯವರು ತಂದುಕೊಟ್ಟಿರುವಂಥ cuttings. ತುಂಬ ಚಿಕ್ಕದಾದ cuttings ಇದೆ, ಬಟ್ ಇದನ್ನು ನಾನು ಗ್ರೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ನಿಮಗೋಸ್ಕರ ಯಾವ ರೀತಿ ಕಟಿಂಗ್ಸ್ನ ಹಚ್ಚಬೇಕು ಅನ್ನೋದನ್ನು ಜಸ್ಟ್ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ನಾರ್ಮಲ್ ಪಾಟಲ್ಲಿರುವಂಥ, ಅಂದರೆ ನನ್ನ ಪಾಟ್, ಈ ಪಾಟಲ್ಲಿ ಫಸ್ಟ್ ಗಿಡ ಇತ್ತು. ಆ ಗಿಡ ಹಾಳಾಗಿ ಹೋದ್ಮೇಲೆ ಚೆಂಡು ಹೂವಿನ ಗಿಡ, ಆ ಮಣ್ಣನ್ನೇ ರೀಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮೊದಲೇ ಮಣ್ಣು ರಿವರ್ ಸ್ಯಾಂಡ್ ಹಾಗೂ ರೈಸ್ ಹಸ್ಕ್ ಮಿಕ್ಸ್ ಆಗಿರೋದ್ರಿಂದ ಇದೇ ಮಣ್ಣನ್ನು ನಾನು ರೀಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾವು ಗಿಡಗಳನ್ನು ನೆಡಬೇಕಾದ್ರೆ ಬಿಗ್ನರ್ಸ್ ಇದ್ದರೆ ಪಾಟ್ಸೇ ಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಈ ರೀತಿ ಪಾಲಿ ಬ್ಯಾಗ್ಸ್ ಇದ್ದರೆ ಅಥವಾ ವೇಸ್ಟ್ ಬಾಟಲ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಈ ರೀತಿ ಕಿರಾಣಿ ಸ್ಟೋರ್ಸಿಂದ ನಾವು ತಂದಿರುವಂಥ ಸಾಮಾನಿನ ಕ್ಯಾರಿ ಬ್ಯಾಗ್ಸ್ ಇದ್ದರೆ ಅದರಲ್ಲೂ ಕೂಡ ನಾವು ಈ ರೀತಿ ಗಿಡಗಳನ್ನು ಹಚ್ಕೊಳ್ಬೋದು. ನೋಡಿದ್ರಲ್ಲ ಯಾವ ರೀತಿ ವೇಸ್ಟ್ ಕಂಟೈನರ್ಗಳಲ್ಲೂ ಕೂಡ ನಾವು ಗಿಡಗಳನ್ನು ಗ್ರೋ ಮಾಡ್ಕೊಳ್ಬೋದು ಅನ್ನೋದನ್ನು. ನಾನು ಇವತ್ತು ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶನೇ ಇದು. ಗಿಡಗಳನ್ನು ನಾವು ಪಾಟ್ನಲ್ಲೇ ನೆಡಬೇಕು, ನಮ್ಗೆ ಒಳ್ಳೊಳ್ಳೆ ಪಾಟ್ಗಳು ಬೇಕು ಅಂತೇನಿಲ್ಲ. ನಾವು cuttings ಹಚ್ಚಬೇಕಾದ್ರೆ ಈ ರೀತಿ ನಾವು ವೇಸ್ಟ್ ಮಟೀರಿಯಲ್ನಿಂದ ಗಿಡಗಳನ್ನು ಗ್ರೋ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನಾನು ನನ್ನ ಹತ್ರ ಇರುವಂಥ ವೇಸ್ಟ್ ಮಟೀರಿಯಲ್ನಲ್ಲಿ ಗಿಡಗಳನ್ನು ಹಚ್ತಾ ಇದ್ದೀನಿ. ನಾನು ಗಿಡಗಳನ್ನು ಹಚ್ಚೋದಕ್ಕೆ ಕಟಿಂಗ್ಸ್ಗೆ ಕೆಲವೊಂದು ಮನೆಯಲ್ಲಿ ಸಿಗುವಂಥ ರೂಟಿಂಗ್ ಹಾರ್ಮೋನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸಿನಮನ್ ಪೌಡರ್ ಅಥವಾ ದಾಲ್ಕಿನಿ ದಾಲ್ಚಿನ್ನಿ ಚಕ್ಕೆ ಪುಡಿ ಅಷ್ಟೇ ಅಲ್ಲ, ಅಲೋವೆರಾ ಜೆಲ್ನಲ್ಲೂ ಕೂಡ ಈ ರೀತಿ ಡಿಪ್ ಮಾಡಿ ನಾನು ಗಿಡಗಳನ್ನು ಗ್ರೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಗುಲಾಬಿ ಹೂವಿನ cuttings ಕೂಡ ನನಗೆ ಪಕ್ಕದ ಮನೆಯವರು ತಂದು ಕೊಟ್ಟಿದ್ದರು. ಅದನ್ನು ಕೂಡ ನಾನು ಈ ರೀತಿ ಬೆಳೆಸ್ಕೊಳ್ತಾ ಇದ್ದೀನಿ. ಇದು ಯೆಲ್ಲೋ ಗುಲಾಬಿ ಹೂವಿನ ಕಟಿಂಗ್. ಈ ರೀತಿ ಚಿಕ್ಕ ಚಿಕ್ಕ cuttings ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ವೇಸ್ಟ್ ಗ್ರೋ ಬ್ಯಾಗ್ಸ್ ಆಗಿರ್ಬೋದು, ಬಾಟಲ್ಸ್ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಈ ರೀತಿ ಆಯಿಲ್ ಬ್ಯಾಗ್ಸ್ ಆಗಿರ್ಬೋದು, ಇದರಲ್ಲೂ ಕೂಡ ನೀವು ಕಟಿಂಗ್ಸ್ನ ಹಚ್ಕೊಂಡು ಬೆಳೆಸ್ಬೋದು. ನಾವು cuttings ಹಚ್ಚಬೇಕಾದ್ರೆ ಮೊದಲು ಈ ರೀತಿ ಒಂದು ಸ್ಟಿಕ್ನಿಂದ ಹೋಲ್ ಮಾಡಿಬಿಟ್ಟು ನಂತರ ಕಟಿಂಗನ್ನು ಅದರಲ್ಲಿ ಚುಚ್ಚಬೇಕು. ಡೈರೆಕ್ಟಾಗಿ ನೀವು ಆ ಕಟಿಂಗನ್ನೇ ಚುಚ್ಚಿಬಿಟ್ರೆ ಕೆಳಗಡೆ ಇರುವಂಥ ಕಟಿಂಗ್ ಬೇಗ ಹಾಳಾಗೋಗುತ್ತೆ. ಸೊ ಹಾಗಾಗಿ ಈ ರೀತಿ ಕಟಿಂಗ್ಸ್ನ ನಾವು ಹಚ್ಚೋದ್ರಿಂದ ಆದಷ್ಟು ನಮಗೆ ಸಕ್ಸಸ್ ಸಿಗೋ ಚಾನ್ಸ್ ಇರುತ್ತೆ. ನಾನು ಆವಾಗಲೇ ತೋರಿಸಿದ್ನಲ್ಲ ವಿಡಿಯೋನಲ್ಲಿ, ನಾನು ಅದನ್ನು ಒಂದು ವಾರಕ್ಕಿಂತ ಮುಂಚೆ ಹಚ್ಚಿರುವಂಥ cuttings ನೋಡಿದ್ರಲ್ಲ ಎಷ್ಟು ಬೇಗ ಅದರಲ್ಲಿ ನ್ಯೂ ಶೂಟ್ಸ್ ಅಥವಾ ನ್ಯೂ ಹೊಸ ಹೊಸ ಮೊಳಕೆಗಳು ಕಾಣಿಸ್ತಾ ಇದೆ. ಈಗ ಮಳೆಗಾಲ ಇರೋದ್ರಿಂದ ನಮಗೆ ಬೇಗ ಇದರಲ್ಲಿ ಗ್ರೋತ್ ಕೂಡ ಕಾಣಿಸುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಕೂಡ ನಿಮಗೆ ಯಾವ ಕಟಿಂಗ್ ಸಿಗುತ್ತೋ ಆ ಕಟಿಂಗ್ಸನ್ನು ಈ ರೀತಿ ಈಸಿಯಾಗಿ ನೀವು ಗ್ರೋ ಮಾಡ್ಕೊಳ್ಬೋದು. ಜೊತೆಗೆ ಏನು ಅಂತಂದರೆ ಈ ರೀತಿ ಕವರ್ಸ್ನ ನಾವು ಪರಿಸರದಲ್ಲಿ ಎಸೆಯೋದ್ರಿಂದ ನಮ್ಮ ಪರಿಸರ ಕೂಡ ಹಾಳಾಗುತ್ತೆ, ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ಕೂಡ ಹಾಳಾಗುತ್ತೆ. ಹಾಗಾಗಿ ಇದನ್ನು ನಾವು ಎಸೆದೇ ಪರಿಸರವನ್ನು ಕೂಡ ಮಲಿನವಾಗದಂತೆ ನಾವು ತಡೆಗಟ್ಬೋದು. ಜೊತೆಗೆ ಈ ರೀತಿ ನಾವು ವೇಸ್ಟ್ ಮಟೀರಿಯಲ್ಸನ್ನು ರೀ ರೀಯೂಸ್ ಮಾಡಿಕೊಂಡು ಪ್ಲಾಂಟ್ಸ್ ಗ್ರೋ ಕೂಡ ಮಾಡ್ಕೊಳ್ಬೋದು. ನಂತರ ಕಟಿಂಗ್ ಹಚ್ಚಿದ ಮೇಲೆ ಈ ರೀತಿ ಅವುಗಳಿಗೆ ಫಂಗಿಸೈಡ್ ಹಚ್ಚೋದನ್ನು ಮಾತ್ರ ಮರಿಬೇಡಿ. ಇದನ್ನು ನಾನು ಪ್ರತಿ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾನೆ ಇರ್ತೀನಿ. ಫಂಗಿಸೈಡ್ ಇಲ್ಲ ಅಂತಂದರೆ ನೀವು ಅರಿಶಿನ ಪುಡಿಯನ್ನು ಕೂಡ ಇದ್ರ ಮೇಲೆ ಈ ರೀತಿ ಅಂಟಿಸ್ಬೋದು.
ನಾನು ನಿಮಗೆ ಇದ್ರ ಅಪ್ಡೇಟ್ ಕೂಡ ಆದಷ್ಟು ಬೇಗ ಕೊಡ್ತೀನಿ. ಇದರಲ್ಲಿ ನನಗೆ ಗ್ರೋತ್ ಕಂಡು ಬಂತು ಅಂದರೆ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇದು ನೆಕ್ಸ್ಟ್ ಡೇ. ನಾನು ವಿಡಿಯೋ ಇದನ್ನು ಕಟಿಂಗ್ ಹಚ್ಚಬೇಕಾದ್ರೆ ಸ್ವಲ್ಪ ಕತ್ಲಾಗಿತ್ತು, ಅದಕ್ಕೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ಡೇ ಈ ರೀತಿ ನಿಮಗೆ ಬೆಳಗ್ಗೆ ವಿಡಿಯೋ ಮಾಡಿ ಮತ್ತೆ ಇಟ್ಕೊಂಡಿದ್ದೆ. ನೋಡಿ ಯಾವ ರೀತಿ ಕಟಿಂಗ್ಸ್ನ ನಾನು ಗ್ರೋ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿ ನಿಮಗೆ ಯಾವುದೇ ಪಾಟ್ನಲ್ಲೂ ಸ್ವಲ್ಪ ಸ್ಪೇಸ್ ಇಟ್ಟು ಇದ್ದರೆ ಅದರಲ್ಲೂ ಕೂಡ ನೀವು ಈ ರೀತಿ ಕಟಿಂಗ್ಸ್ನ ಹಚ್ಕೊಳ್ಬೋದು. ನೆಕ್ಸ್ಟ್ ಅದರಲ್ಲಿ ರೂಟ್ಸ್ ಬಂದು ಸ್ವಲ್ಪ ಗ್ರೋತ್ ಆದ ನಂತರ ಅವುಗಳನ್ನು ಬೇರೆ ಪಾಟ್ ಅಥವಾ ನಾವು ಬ ಗ್ರೋ ಬ್ಯಾಗ್ನಲ್ಲಿ ಶಿಫ್ಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ಮಳೆ ಇರೋದ್ರಿಂದ ಗಿಡಗಳು ಬೇಗ ಗ್ರೋತ್ ಪಡ್ಕೊಳ್ಳುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಕಟಿಂಗ್ಸ್ನ ನಾವು ವೇಸ್ಟ್ ಮಟೀರಿಯಲ್ಸ್ಗಳಲ್ಲಿ ಬೆಳೆಸ್ಬೋದು ಅಂತ. Thanks for watching. Bye.